ನೀರಲ್ಲ, ನಮ್ಮ ಸೈಡ್ ಬಿಡಿಸ್ತಾರೆ ಚಿತ್ತಾರ.
ಹ್ಮ್
ಬನ್ನಿ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ.
ಸರ್, ಯಾವ ನೋಡಿ, ಸಾಗರ್ ಕಡೆ ಚಿತ್ರ ಬಿಡಿಸ್ತಾರಂತೆ. ನಿನ್ನ ಹೆಸರೇನಪ್ಪ? ಶ್ರುತಿ ಅಂತ. ಇದಕ್ಕೆ ಯಾವನ ಬ್ಯಾಡ್ ಮೆಸೇಜ್ ಮಾಡಿಗಿಡೀರ, ಗೊತ್ತಾಯ್ತಾ? ಒಂದ್ ಸ್ವಲ್ಪ ಟೈಮ್ ಮಾತಾಡ್ ಮಾತಾಡ.
ಅಣ್ಣ, ಒಂದು ನಿಮಿಷ ಜಾಗ ಬಿಡ್ರಿ.
ನೋಡಿ, ಕೇಳಿ, ಶ್ರುತಿ ಒಂದ್ಸರಿ ಕ್ಲಾಸ್ ಹಾಕಿ. ದಯವಿಟ್ಟು ಯಾರು ಬ್ಯಾಡ್ ಮೆಸೇಜ್ ಮಾಡಬೇಡಿ. ಒಂದ್ ಸ್ವಲ್ಪ ಟೈಮ್ ಇವ್ರು ಸಾಯ್ತೀನಿ ಅಂತ ಬಂದಿಲ್ಲ ನನ್ನ ತಂಗಿ. ಕೇಳಿ, ನಾನು ಬೈತೀನಿ, ಆದ್ರೆ ಒಳ್ಳೇದಕ್ಕೆ ಮಾತ್ರ. ಬೈಸಣಂಗಿದ್ರೆ ಬನ್ನಿ, ಇರಂಗಿದ್ರೆ ಬನ್ನಿ. ಒಂದ್ ಸ್ವಲ್ಪ ಟೈಮ್ ಸಾಯ್ತೀನಿ ಗೀತೀನಿ ಅಂದಿದ್ಲು. ಬೈದ್ನ ಬೈದಿಲ್ವಾ? ಬೈದಿದ್ದೆ, ಸತ್ತಿಲ್ಲ. ಬಟ್ ಪಕ್ಕದ ಕೆಲಸ ಯಾರು ಬ್ಯಾಡ್ ಮೆಸೇಜ್ ಮಾಡಬೇಡಿ. ಯಾಕಂದ್ರೆ ಶಾರಿ ಕೊಡುವಾಗ ಯಾರಬ್ಬ ಸಾಗರ ಸಿರ್ಸಿ ಸಿರ್ಸಿ ಯಾವ್ದೋ ಹುಡುಗಿ ಈ ಥರ ವಿಡಿಯೋ ಆಗಿದೆ ನನ್ನ ಬಗ್ಗೆ.
ಸಿರ್ಸಿಯಿಂದ.
ಸಾರಿ, ಹುಬ್ಳಿ ಹುಬ್ಳಿ ಹುಡುಗಿ ಅವ್ರಿಗೆ ಹುಷಾರಾಗಿದೆ ಅಂತ ಹಾಕಿದೆ, ಅಪ್ಪಂಗೆ ಹುಷಾರಾಯ್ತೆ ಅಂತ.
ಹಾಂ, ರೊಟ್ಟಿ.
ಯಾವನ ಹಾಕ್ಯಾನೆ ಸೀರೆ ಕೊಡೋ ಹೆಂಗಸರು ಮುಡ್ತಾನೆ ಅಂತ. ನಿಮ್ಮ ಬಾಣಗಳು ಹಿಂಗೆ ಅಂತ. ಇನ್ನು ಆಂಬುಲೆನ್ಸ್ ಹೊತ್ಕೊಂಬತ್ತೀವಿ, ಆಂಬುಲೆನ್ಸ್ ಬರ್ತೀವಿ, ಯಾರು ತಂಗಿ ಬಂದಾಗ ಬರ್ತಾರೆ ಆಂಬುಲೆನ್ಸ್, ನಾನು ಹೊತ್ಕೊಂಬತ್ತೀವಿ ಹೆಂಗಸ್ರನ್ನ. ಹದಿಮೂರು ಹುಡುಗಿ ಎಲ್ಲಪ್ಪ, ಹದಿಮೂರು ಹುಡುಗಿ ನಾ ಕರ್ಕೊಂಬತ್ತೀವಿ ಹೋಗಿ.
ಹ್ಞೂ.
ಅಪ್ಪ ಅಮ್ಮ ಬರಲ್ವಂತೆ, ಸಿಂಪಲ್ ಅಜ್ಜಿ ಬಂದೈತೆ, ಕಣ್ ಕಾಣಲ್ಲ ಅಂತ ಅಪ್ಪ ಅಮ್ಮ ಬರಲ್ಲ. ಯಾಕೇಳು, ಒಳ್ಳೆ ಕೆಲಸ ಮಾಡ್ಯಾರ ಅಂತ ನಾವು ಕರ್ಕೊಂಬತ್ತೀವಿ. ಯಾವನ ಮೆಶಾಕ್ಯಾನೆ ಹೆಂಗಸ್ರು ಮುಡ್ತಾರ ಅಂತ. ನಿಮ್ಮ ನಿಮ್ಮ ಭಾವನೆಗಳಿಗೆ ಬೆಲೆ ಕೊಡೋಕ್ಕಾಗಲ್ಲ, ಅದು ನೀವು ಕಾಯಲ್ಲ. ಮೇನ್ ಇಂಪಾರ್ಟೆಂಟ್ ಈ ಜನಗಳು ಕಾಯೋದೇ ಇಲ್ಲ. ಅದಕ್ಕೆ ಹನ್ನೆರಡು ಗಂಟೆ ಬರ್ತಾರ, ನಾನು ನೆಕ್ಸ್ಟ್ ಬರೋದೇ ಇಲ್ಲ ನಾನು. ಇದಕ್ಕೆ ನಾವೇನ್ ಗೊತ್ತಾ, ಚೀಟಿ ಇಸ್ಕೊಳಲ್ಲ, ದುಡ್ಡು ಇಸ್ಕೊಳಲ್ಲ, ಮೋಸನೂ ಮಾಡಲ್ಲ, ಸುಳ್ಳು ಹೇಳಲ್ಲ. ಯಾರ ಪುಣತಿದ್ ಬಂದು ಹೇಳೋದು ಹಿಂಗೆ ನನ್ನ ತಂಗಿತಾರೆ. ಹೆಂಗ್ ಗೊತ್ತಾ, ದುರ್ಗಾ ಸ್ಥಳ ಅದಂತೆ. ದುರ್ಗಾ ಸ್ಥಳ ಅದು ಸತ್ಯ ಸ್ಥಳ ಯಾವ್ದಂತ ಗೊತ್ತಾ? ಯಾರನ್ನ? ನನ್ನ ಸತ್ಯ ಸ್ಥಳ ಅಂತ ಮುಟ್ಟೋದ್ಲು. ನೀವು ಬಂದಾರಲ್ಲ ಎಂಬತ್ತು ಸಾವಿರ ಯಾವ.